ಪಂಚ ಗ್ಯಾರಂಟಿಗಳ ಹೆಸರಲ್ಲಿ ಬಾಲಕೃಷ್ಣ ಬ್ಲಾಕ್ ಮೇಲ್. ಲೋಕಸಭೆ ಎಲೆಕ್ಷನ್ ಸೋತ್ರೆ ಉಚಿತ ಸ್ಕೀಮ್ಗಳೆಲ್ಲ ಠೋಸ್. ಇದು ಬ್ಲಾಕ್ ಮೇಲ್, ಸಿಎಂ ಉತ್ತರಿಸಬೇಕು ಎಂದು ಗುಮ್ಮಿದ ಕೇಸರಿ. ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ, ಇನ್ನಷ್ಟು ಪರಿಣಾಮಕಾರಿಯಾಗಿ ಮುಂದುವರಿಸುತ್ತೇವೆ. ಶಾಸಕ ಬಾಲಕೃಷ್ಣ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ. ಮುಗಿಯದ ಮಂಡ್ಯದ ಕೆರಗೋಡು ಧ್ವಜ ದಂಗಲ್, ಬೂದಿ ಮುಚ್ಚಿದ ಕೆಂಡದಂತಿರುವ ಕೆರಗೋಡು ಗ್ರಾಮ. ವಿವಾದವನ್ನ ರಾಜಕೀಯ ಬಳಕೆಗೆ ಜೆಡಿಎಸ್ ಬಿಜೆಪಿ ಪ್ಲಾನ್. ಜ್ಞಾನವ್ಯಾಪಿ ಮಸೀದಿ ವಿವಾದದಲ್ಲಿ ಹಿಂದೂಗಳಿಗೆ ಮತ್ತೊಂದು ಜಯ. ವಾರಣಾಸಿ ಕೋರ್ಟ್ನಿಂದ ಐತಿಹಾಸಿಕ ತೀರ್ಪು. 7 ದಿನದ ಒಳಗೆ ಪೂಜೆಗೆ ವ್ಯವಸ್ಥೆ ಮಾಡುವಂತೆ ಸೂಚನೆ. ನವ ದಂಪತಿಗಳನ್ನ ಕೊಚ್ಚಿ ಕೊಲೆ ಮಾಡಿದ ಮಾಜಿ ಪತಿ ನವ ಜೋಡಿ ಹಾಯಾಗಿ ಇರೋದನ್ನ ಸಹಿಸದೆ ಮರ್ಡರ್. ಜೋಡಿ ಕೊಲೆಗೆ ಬೆಚ್ಚಿ ಬಿದ್ದ ಚಿಕ್ಕೋಡಿಯ ಅಥಣಿ ಜನರು.